ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಚಳಿಗಾಲದ ಅಧಿವೇಶನ ಯಶಸ್ವಿಗೊಳಿಸಲು ಸಿದ್ಧತೆ. ಡಿಸೆಂಬರ್ ಎಂಟರಿಂದ ಬೆಳಗಾವಿ ಸುವರ್ಣಸೌಧದಲ್ಲಿ ಅಧಿವೇಶನ. ವಿಧಾನಸಭೆ ಪರಿಷತ್ ಸಭಾಪತಿಗಳಿಂದ ತಯಾರಿ ಪರಿಶೀಲನೆ. ಪ್ರತಿ ವರ್ಷ ಐವರಿಗೆ ಸಾಲು ಮರದ ತಿಮ್ಮಕ್ಕ ಪರಿಸರ ಪ್ರಶಸ್ತಿ, ಸಿಎಂ ಸಿದ್ದರಾಮಯ್ಯ ಘೋಷಣೆ. ವೃಕ್ಷ ಮಾತೆ ಹೆಸರನ್ನು ಶಾಶ್ವತವಾಗಿ ಉಳಿಸಲು ಕೋಟಿ ರೂಪಾಯಿ ದತ್ತಿನಿಧಿ. ಅಂಗಾಂಗ ದಾನ ಕಸಿಗೆ ಏಕರೂಪದ ನೀತಿ, ಬಡವ ಶ್ರೀಮಂತ ಭೇದವಿಲ್ಲದೆ ಎಲ್ಲರಿಗೂ ಅಂಗಾಂಗ ಸಿಗಲಿ, ಸುಪ್ರೀಂಕೋರ್ಟ್ ಆದೇಶ. ಐದು ನಗರ ಪಾಲಿಕೆಗಳಿಗೆ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳು. ವಾರ್ಡ್ ಮರು ವಿಂಗಡಣೆ ಅಂತಿಮ ಅಧಿಸೂಚನೆ ಪ್ರಕಟ. ಕೆಲ ವಾರ್ಡ್ಗಳ ಹೆಸರು ಸಂಖ್ಯೆ ಬದಲು, ವಾರ್ಡ್ ವ್ಯಾಪ್ತಿಯ ಬಡಾವಣೆಗಳು ಸ್ಥಾನಪಲ್ಲಟ. ಆಸ್ಟ್ರೇಲಿಯಾ ಓಪನ್ ಬ್ಯಾಡ್ಮಿಂಟನ್, ಭಾರತದ ಶಟ್ಲರ್ಗಳಿಗೆ ಗೆಲುವು, ಸೇನ್ ಪ್ರಣಯ್ಗೆ ಜಯ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ಟೆಕ್ ಸಮಾವೇಶದಲ್ಲಿ ಕ್ವಾಂಟಮ್ ಸಿಟಿ ಅನಾವರಣ. ಹೆಸರುಘಟ್ಟದಲ್ಲಿ ದೇಶದ ಮೊದಲ ಕ್ವಾಂಟಮ್ ಸಿಟಿ, ಸಚಿವ ಬೋಸರಾಜು. ಹತ್ತನೇ ಬಾರಿ ಬಿಹಾರ ಸಿಎಂ ಆಗಿ ಇಂದು ನಿತೀಶ್ ಪ್ರತಿಜ್ಞೆ. ಬಿಹಾರದ ಮೂವತ್ನಾಲ್ಕನೇ ಮುಖ್ಯಮಂತ್ರಿಯಾಗಿ ಶಪಥ. ಬಿಯಾಂಡ್ ಬೆಂಗಳೂರು ಉದ್ಯಮಕ್ಕೆ ಆರು ಸಂಸ್ಥೆ ಮುಂದಡಿ, ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ, ಸಚಿವ ಪ್ರಿಯಾಂಕ್ ಖರ್ಗೆ. ಗೋವಾ ಚಿತ್ರೋತ್ಸವ ಇಂದು ಆರಂಭ. ಮಾಂಡವಿ ನದಿ ದಂಡೆಯ ಉದ್ದಕ್ಕೂ ಅದ್ದೂರಿ ಮೆರವಣಿಗೆ. ಕಬಡ್ಡಿ ವಿಶ್ವಕಪ್, ಭಾರತಕ್ಕೆ ಎರಡನೇ ಜಯ.